ಜೀವನದ ಒಂದು ಕ್ಷಣದಲ್ಲಿ ಮನುಷ್ಯನ ಮನಸ್ಸು ಮೌನವಾಗುತ್ತದೆ. ಹೊರಗೆ ಎಲ್ಲವೂ ನಡೆಯುತ್ತಿರುತ್ತದೆ, ಆದರೆ ಒಳಗೆ ಯಾವುದೋ ಒಂದು ಪ್ರಶ್ನೆ ನಿರಂತರವಾಗಿ ಕಾಡುತ್ತಿರುತ್ತದೆ. ನನ್ನ ಜೀವನ ಹೀಗೇನೇ ಸಾಗಬೇಕೇ ಎಂಬ ಪ್ರಶ್ನೆ. ಅದೇ ಕ್ಷಣದಿಂದ ಹಣೆಬರಹದ ಚಕ್ರ ನಿಧಾನವಾಗಿ ಚಲಿಸಲಾರಂಭಿಸುತ್ತದೆ. ಏಕೆಂದರೆ ಪ್ರಶ್ನೆ ಕೇಳುವವನು ಇನ್ನೆಂದಿಗೂ ಹಳೆಯವನಲ್ಲ. ಪ್ರಶ್ನೆ ಎಂಬುದು ಅಸಮಾಧಾನದ ಗುರುತು ಮಾತ್ರವಲ್ಲ, ಬದಲಾವಣೆಯ ಮೊದಲ ಘೋಷಣೆಯೂ ಹೌದು. ಕೃಷ್ಣನು ಹೇಳಿದ್ದು ಇದೆ: ಮನುಷ್ಯನ ಜೀವನ ಬದಲಾಗುವುದು ಅದೃಷ್ಟದಿಂದಲ್ಲ, ಅವನು ತಾನೇ ತನ್ನ ಒಳಗಿನಿಂದ ಎಚ್ಚೆತ್ತುಕೊಳ್ಳುವ ಕ್ಷಣದಿಂದ. ನಾವು ಬಹಳ ಕಾಲ ಹಣೆಬರಹವನ್ನು ಶಾಪವಾಗಿ ನೋಡಿದ್ದೇವೆ. ನನ್ನ ಹಣೆಬರಹ ಹೀಗೆ, ನನ್ನ ಪಾಲಿಗೆ ಸುಖ ಇಲ್ಲ ಎಂದು ಮನಸ್ಸಿನಲ್ಲೇ ತೀರ್ಪು ಕೊಟ್ಟುಕೊಂಡಿದ್ದೇವೆ. ಆದರೆ ಕೃಷ್ಣನ ದೃಷ್ಟಿಯಲ್ಲಿ ಹಣೆಬರಹ ಎಂದರೆ ಕಲ್ಲಿನಲ್ಲಿ ಕೆತ್ತಿದ ಸಾಲುಗಳಲ್ಲ, ಅದು ಮಣ್ಣಿನಲ್ಲಿ ಬರೆಯಲ್ಪಟ್ಟ ಅಕ್ಷರಗಳಂತೆ. ನೀರು ಸುರಿದರೆ ಕರಗುತ್ತದೆ, ಬೆವರು ಸುರಿದರೆ ಬದಲಾಗುತ್ತದೆ. ಮನುಷ್ಯ ತನ್ನ ಜೀವನದ ಹೊಣೆಯನ್ನು ತನ್ನ ಕೈಗೆತ್ತಿಕೊಂಡ ದಿನವೇ ಅವನ ಹಣೆಬರಹದ ಲಿಪಿ ಬದಲಾಗಲು ಆರಂಭಿಸುತ್ತದೆ. ಕೃಷ್ಣ ಯುದ್ಧಭೂಮಿಯಲ್ಲಿ ನಿಂತು ಹೇಳಿದ್ದು ಯುದ್ಧದ ಬಗ್ಗೆ ಅಲ್ಲ, ಜೀವನದ ಯುದ್ಧದ ಬಗ್ಗೆ. ಅರ್ಜುನನ ಕೈ ಕಂಪಿಸಿದ ಕ್ಷಣ, ಅವನ ಮನಸ್ಸು ಕುಗ್ಗಿದ ಕ್ಷಣ, ಅವನು ನಾನು ಯುದ್ಧ ಮಾಡಲಾರೆ ಎಂದ ಕ್ಷಣ, ಅದು ದುರ್ಬಲತೆಯ ಸಂಕೇತವಲ್ಲ, ಅದು ಒಳಗಿನ ಯುದ್ಧದ ಆರಂಭ. ಕೃಷ್ಣ ಅಲ್ಲಿ ಆಯುಧ ಕೊಟ್ಟಿಲ್ಲ, ತತ್ವ ಕೊಟ್ಟ. ನೀನು ಯಾರು ಎಂಬ ಪ್ರಶ್ನೆ ಹಾಕಿದ. ಏಕೆಂದರೆ ಮನುಷ್ಯ ತನ್ನ ಅಸಲಿ ಸ್ವರೂಪವನ್ನು ಮರೆತಾಗಲೇ ಅವನಿಗೆ ಹಣೆಬರಹ ಶತ್ರುವಾಗಿ ಕಾಣಿಸುತ್ತದೆ. ಸ್ವರೂಪವನ್ನು ಅರಿತ ದಿನದಿಂದಲೇ ಅದೇ ಹಣೆಬರಹ ಸಾಧನವಾಗುತ್ತದೆ. ಜೀವನದಲ್ಲಿ ಕೆಲವು ಕಾಲಗಳು ಬರುತ್ತವೆ, ಎಲ್ಲವೂ ಅರ್ಥವಿಲ್ಲದಂತೆ ಕಾಣಿಸುತ್ತದೆ. ಮಾಡಿದ ಶ್ರಮಕ್ಕೆ ಫಲ ಸಿಗದು, ನಂಬಿದವರು ದೂರ ಹೋಗುತ್ತಾರೆ, ಪ್ರಾರ್ಥಿಸಿದರೂ ಮೌನ ಮಾತ್ರ ಉತ್ತರವಾಗುತ್ತದೆ. ಆ ಸಮಯದಲ್ಲಿ ಬಹುಪಾಲು ಜನ ಕುಸಿದು ಬಿಡುತ್ತಾರೆ. ಆದರೆ ಕೃಷ್ಣನ ಸಂದೇಶ ಇಲ್ಲಿ ಆರಂಭವಾಗುತ್ತದೆ. ಈ ಮೌನವೇ ಸೂಚನೆ. ದೇವರು ಮೌನವಾಗಿರುವಾಗಲೇ ಮನುಷ್ಯ ತನ್ನ ಒಳಗಿನ ಧ್ವನಿಯನ್ನು ಕೇಳಲು ಕಲಿಯಬೇಕು. ಆ ಧ್ವನಿಯೇ ಹಣೆಬರಹ ಬದಲಾವಣೆಯ ಮೊದಲ ಸೂಚನೆ. ಕೃಷ್ಣ ಎಂದಿಗೂ ನೇರವಾಗಿ ನಿನ್ನ ಹಣೆಬರಹ ಹೀಗೆ ಬದಲಾಗುತ್ತದೆ ಎಂದು ಹೇಳಿಲ್ಲ. ಅವನು ಸೂಚನೆಗಳನ್ನು ಕೊಟ್ಟ. ಜೀವನದಲ್ಲಿ ಕಾಣಿಸುವ ಸೂಕ್ಷ್ಮ ಸಂಕೇತಗಳ ಮೂಲಕ ಮಾತನಾಡಿದ. ನಮ್ಮ ಕಣ್ಣಿಗೆ ಸಮಸ್ಯೆಯಂತೆ ಕಾಣಿಸುವುದು ಅವನ ದೃಷ್ಟಿಯಲ್ಲಿ ಅವಕಾಶ. ನಮ್ಮ ಮನಸ್ಸಿಗೆ ನೋವಾಗುವ ಘಟನೆ ಅವನ ದೃಷ್ಟಿಯಲ್ಲಿ ಶುದ್ಧೀಕರಣ.
ಬೆಂಕಿಯೊಳಗೆ ಹೋಗದೆ ಚಿನ್ನ ಹೊಳೆಯುವುದಿಲ್ಲ. ಹಾಗೆಯೇ ನೋವಿನೊಳಗೆ ಹೋಗದೆ ಮನುಷ್ಯನ ಆತ್ಮ ಪ್ರಕಾಶಿಸುವುದಿಲ್ಲ. ನೀವು ಗಮನಿಸಿದ್ದೀರಾ? ಜೀವನ ಬದಲಾಗುವ ಮುನ್ನ ಒಂದು ವಿಚಿತ್ರ ಅಸಹನೆ ಹುಟ್ಟುತ್ತದೆ. ಹಳೆಯ ಸಂಗತಿಗಳು ಇಷ್ಟವಾಗುವುದಿಲ್ಲ, ಹಳೆಯ ಜನರು ಅರ್ಥವಾಗುವುದಿಲ್ಲ, ಹಳೆಯ ಮಾತುಗಳು ಖಾಲಿಯಾಗಿರುವಂತೆ ಭಾಸವಾಗುತ್ತವೆ. ಇದು ನಾಶವಲ್ಲ, ಇದು ರೂಪಾಂತರ. ಕೃಷ್ಣನ ದೃಷ್ಟಿಯಲ್ಲಿ ಇದು ಮೊದಲ ಸೂಚನೆ. ಆತ್ಮ ಹಳೆಯ ಚರ್ಮವನ್ನು ಬಿಟ್ಟು ಹೊಸ ಚರ್ಮ ಧರಿಸಲು ಸಿದ್ಧವಾಗುತ್ತಿರುವ ಕ್ಷಣ. ಹಾವು ಚರ್ಮ ಬಿಟ್ಟಂತೆ ಮನುಷ್ಯ ತನ್ನ ಹಳೆಯ ಮನಸ್ಥಿತಿಯನ್ನು ಬಿಡಬೇಕಾಗುತ್ತದೆ. ಈ ಹಂತದಲ್ಲಿ ಭಯ ಸಹಜ, ಏಕೆಂದರೆ ಹೊಸ ದಾರಿಯಲ್ಲಿ ಪರಿಚಯ ಕಡಿಮೆ. ಆದರೆ ಕೃಷ್ಣ ಹೇಳುವುದು ಒಂದೇ: ಭಯ ಬದಲಾವಣೆಯ ಶತ್ರುವಲ್ಲ, ಅದು ದ್ವಾರಪಾಲಕ. ಭಯವನ್ನು ದಾಟಿದವರಿಗೆ ಮುಂದಿನ ಲೋಕ ತೆರೆದುಕೊಳ್ಳುತ್ತದೆ. ಜೀವನದಲ್ಲಿ ನೀವು ಒಂಟಿಯಾಗಿರುವಂತೆ ಅನುಭವಿಸಿದರೆ ಅದು ಶಿಕ್ಷೆಯಲ್ಲ, ಅದು ನಿಮ್ಮ ಶಕ್ತಿಯನ್ನು ನಿಮ್ಮೊಳಗೆ ಹುಡುಕುವಂತೆ ಮಾಡುವ ವ್ಯವಸ್ಥೆ. ಎಲ್ಲರೂ ದೂರವಾದಾಗ ದೇವರು ಹತ್ತಿರ ಬರುತ್ತಾನೆ. ಆದರೆ ಅವನನ್ನು ಕಾಣಲು ಮೌನ ಕಲಿಯಬೇಕು. ಹಣೆಬರಹ ಬದಲಾಗುವ ಕಾಲ ಬಂದಾಗ ಮನುಷ್ಯನ ಒಳಗಿನ ನಿಷ್ಠೆ ಪರೀಕ್ಷೆಗೆ ಒಳಗಾಗುತ್ತದೆ. ನೀವು ಹೊರಗಿನ ಜಗತ್ತಿಗೆ ನಾಟಕ ಮಾಡಬಹುದು, ಆದರೆ ನಿಮ್ಮ ಆತ್ಮಕ್ಕೆ ಸುಳ್ಳು ಹೇಳಲು ಸಾಧ್ಯವಿಲ್ಲ. ಕೃಷ್ಣನ ಮಾರ್ಗದಲ್ಲಿ ನಿಲ್ಲುವವನಿಗೆ ಇದು ಕಠಿಣ ಹಂತ, ಏಕೆಂದರೆ ಇಲ್ಲಿ ನೀವು ನಿಮ್ಮನ್ನೇ ಎದುರಿಸಬೇಕು. ನಿಮ್ಮ ಆಸೆ, ಅಹಂಕಾರ, ಅಸೂಯೆ, ಭಯ ಎಲ್ಲವೂ ಸಾಲಾಗಿ ನಿಲ್ಲುತ್ತವೆ. ಈ ಯುದ್ಧದಲ್ಲಿ ಗೆದ್ದವನು ಹೊರಗಿನ ಯುದ್ಧಗಳಲ್ಲಿ ಸೋಲುವುದಿಲ್ಲ. ನೀವು ಅನುಭವಿಸುವ ಪ್ರತಿಯೊಂದು ವಿಳಂಬವೂ ನಿರಾಕರಣೆಯಲ್ಲ. ಕೆಲವೊಮ್ಮೆ ದೇವರು ತಡಮಾಡುವುದು ತಯಾರಿಗಾಗಿ. ನೀವು ಕೇಳಿದ್ದಕ್ಕಿಂತ ದೊಡ್ಡದನ್ನು ಕೊಡಲು ಅವನು ನಿಮ್ಮ ಮನಸ್ಸನ್ನು ವಿಸ್ತರಿಸುತ್ತಿರುತ್ತಾನೆ. ಕೃಷ್ಣನ ತತ್ವದಲ್ಲಿ ಸಮಯ ಎಂದರೆ ಶತ್ರುವಲ್ಲ, ಗುರು. ಸಮಯ ನಿಮ್ಮನ್ನು ಒಡೆಯುತ್ತದೆ, ಆದರೆ ಅದೇ ಸಮಯ ನಿಮ್ಮನ್ನು ಹೊಸ ರೂಪದಲ್ಲಿ ಕಟ್ಟುತ್ತದೆ. ಈ ಸತ್ಯವನ್ನು ಒಪ್ಪಿಕೊಂಡ ದಿನದಿಂದಲೇ ನಿಮ್ಮ ಹಣೆಬರಹದ ದಿಕ್ಕು ತಿರುಗುತ್ತದೆ. ಇದು ಭಾಗ್ಯವಲ್ಲ, ಇದು ಪ್ರಕ್ರಿಯೆ. ಈ ಪ್ರಕ್ರಿಯೆಯನ್ನು ಅರ್ಥಮಾಡಿಕೊಂಡವನು ಜೀವನವನ್ನು ದೂರುವುದಿಲ್ಲ, ಪ್ರತಿಯೊಂದು ಘಟನೆಯನ್ನು ಪಾಠವಾಗಿ ಸ್ವೀಕರಿಸುತ್ತಾನೆ. ಕೃಷ್ಣನು ನಮಗೆ ನೀಡುವ ಮೊದಲ ಸೂಚನೆ ಇದೆ: ನೀನು ಅನುಭವಿಸುವ ಎಲ್ಲವೂ ನಿನ್ನ ವಿರುದ್ಧ ಅಲ್ಲ, ನಿನ್ನ ಒಳಗಿನ ಶಕ್ತಿಯನ್ನು ಹೊರತರುವ ಸಲುವಾಗಿ. ಈ ಅರಿವು ಬಂದ ಕ್ಷಣದಲ್ಲಿಯೇ ಮನುಷ್ಯ ಬಲಶಾಲಿಯಾಗುತ್ತಾನೆ. ಅವನ ನಡೆ ಬದಲಾಗುತ್ತದೆ, ಅವನ ದೃಷ್ಟಿ ಬದಲಾಗುತ್ತದೆ, ಅವನ ಹಣೆಬರಹ ಸಹ ಬದಲಾಗಲು ಆರಂಭಿಸುತ್ತದೆ. ಜೀವನದ ದಾರಿಯಲ್ಲಿ ಒಂದು ಹಂತ ಬಂದಾಗ ಮನುಷ್ಯನಿಗೆ ಎಲ್ಲವೂ ಇದ್ದರೂ ಏನೋ ಕಮ್ಮಿ ಅನ್ನಿಸುತ್ತದೆ. ಹೊರಗೆ ಸಾಧನೆ, ಹೆಸರು, ಜನರ ಗೌರವ, ಆಲ್ ಲುಕ್ಸ್ ಇಂಟ್ಯಾಕ್ಟ್. ಆದರೆ ಒಳಗೆ ಶೂನ್ಯತೆ. ಈ ಶೂನ್ಯತೆ ಬಹುಮಂದಿಗೆ ಭಯ ಹುಟ್ಟಿಸುತ್ತದೆ. ಇಷ್ಟು ಮಾಡಿದರೂ ನನಗೆ ತೃಪ್ತಿಯಾಕಿಲ್ಲ ಎಂಬ ಪ್ರಶ್ನೆ ಕಾಡುತ್ತದೆ. ಆದರೆ ಕೃಷ್ಣನ ದೃಷ್ಟಿಯಲ್ಲಿ ಇದು ಅಪಾಯದ ಸೂಚನೆಯಲ್ಲ, ಇದು ಜಾಗೃತಿಯ ಘಂಟೆ.
ಆತ್ಮ ತನ್ನ ಪಾಲಿನ ಸತ್ಯವನ್ನು ಕೇಳಿಕೊಳ್ಳುತ್ತಿರುವ ಕ್ಷಣ ಇದು. ಹಣೆಬರಹ ಬದಲಾಗುವಾಗ ಮೊದಲು ತೃಪ್ತಿಯ ನಾಟಕ ಕಿತ್ತು ಹೋಗುತ್ತದೆ. ನಾವು ಬದುಕಿನ ಬಹುಪಾಲು ಸಮಯವನ್ನು ಇತರರ ನಿರೀಕ್ಷೆಗಳಿಗೆ ಅನುಗುಣವಾಗಿ ಕಳೆಯುತ್ತೇವೆ. ಸಮಾಜ ಏನು ಹೇಳುತ್ತದೆ, ಕುಟುಂಬ ಏನು ಬಯಸುತ್ತದೆ, ಜನ ಏನು ಅಂದಿಕೊಳ್ಳುತ್ತಾರೆ, ಈ ಮೂರುಗಳ ಮಧ್ಯೆ ನಮ್ಮ ಅಸಲಿ ಧ್ವನಿ ಮೌನವಾಗಿ ಬಿಡುತ್ತದೆ. ಕೃಷ್ಣ ಹೇಳುವುದು ಇಲ್ಲೇ ಆರಂಭವಾಗುತ್ತದೆ. ನೀನು ನಿನ್ನ ಧರ್ಮದಿಂದ ದೂರವಾದಾಗ ನಿನ್ನ ಜೀವನವೂ ನಿನ್ನ ಕೈಯಿಂದ ಜಾರುತ್ತದೆ. ಧರ್ಮ ಎಂದರೆ ಧಾರ್ಮಿಕ ವಿಧಿವಿಧಾನಗಳಲ್ಲ. ಧರ್ಮ ಎಂದರೆ ನಿನ್ನ ಅಂತರಾತ್ಮಕ್ಕೆ ಸತ್ಯವಾಗಿರುವ ದಾರಿ. ಹಣೆಬರಹ ಬದಲಾಗುವ ಸಮಯದಲ್ಲಿ ಮನುಷ್ಯನಿಗೆ ತನ್ನದೇ ಜನರಿಂದ ವಿರೋಧ ಎದುರಾಗುತ್ತದೆ. ನೀನು ಬದಲಾಗಿದ್ದೀಯಾ, ಹಳೆಯದಂತೆ ಇಲ್ಲ, ಇದು ನಿನಗೆ ಸರಿಹೋಗಲ್ಲ ಎಂಬ ಮಾತುಗಳು ಕೇಳಿಬರುತ್ತವೆ. ಇದು ಸಹಜ, ಏಕೆಂದರೆ ನೀನು ಬದಲಾಗುವಾಗ ಅವರ ಜೊತೆ ಇರುವ ಸಮೀಕರಣವೂ ಬದಲಾಗುತ್ತದೆ. ಕೃಷ್ಣ ಇದನ್ನು ವಿರೋಧವೆಂದು ನೋಡಲಿಲ್ಲ. ಅವನು ಇದನ್ನು ವಿಂಗಡಣೆ ಎಂದು ಹೇಳಿದ. ಅಗತ್ಯವಿರುವವರು ಜೊತೆಯಲ್ಲಿ ಉಳಿಯುತ್ತಾರೆ, ಅಗತ್ಯವಿಲ್ಲದವರು ದೂರ ಸರಿಯುತ್ತಾರೆ. ಈ ಶುದ್ಧೀಕರಣವೇ ಮುಂದಿನ ಹಂತಕ್ಕೆ ದಾರಿ ಮಾಡಿಕೊಡುತ್ತದೆ. ನೀವು ಗಮನಿಸಿದ್ದೀರಾ, ಕೆಲವೊಮ್ಮೆ ಜೀವನದಲ್ಲಿ ಏಕಾಏಕಿ ನಷ್ಟವಾಗುತ್ತದೆ. ಉದ್ಯೋಗ, ಸಂಬಂಧ, ಗೌರವ, ಏನಾದರೂ ಒಂದನ್ನು ಕಳೆದುಕೊಳ್ಳುತ್ತೇವೆ. ಮನುಷ್ಯ ಇದನ್ನು ದುರಂತ ಎಂದು ಕರೆಯುತ್ತಾನೆ. ಆದರೆ ಕೃಷ್ಣನ ದೃಷ್ಟಿಯಲ್ಲಿ ಇದು ಹೊರೆ ಇಳಿಸುವ ಪ್ರಕ್ರಿಯೆ. ಹೊಸ ಎತ್ತರಕ್ಕೆ ಹೋಗಬೇಕಾದವನು ಹಳೆಯ ಭಾರ ಹೊತ್ತುಕೊಂಡು ಹೋಗಲು ಸಾಧ್ಯವಿಲ್ಲ. ದೇವರು ತೆಗೆದುಕೊಳ್ಳುವುದು ಶಿಕ್ಷೆಗೆ ಅಲ್ಲ, ನಿಮ್ಮನ್ನು ಹಗುರಗೊಳಿಸಲು. ಈ ಹಂತದಲ್ಲಿ ಮನುಷ್ಯನಿಗೆ ಒಂಟಿತನ ಹೆಚ್ಚಾಗುತ್ತದೆ. ಜನರ ನಡುವೆ ಇದ್ದರೂ ಒಂಟಿ ಅನ್ನಿಸುತ್ತದೆ. ಯಾರೂ ಅರ್ಥ ಮಾಡಿಕೊಳ್ಳದಂತೆ ಭಾಸವಾಗುತ್ತದೆ. ಇದು ಬಹುಮಂದಿಯನ್ನು ಮುರಿಯುತ್ತದೆ. ಆದರೆ ಕೃಷ್ಣ ಹೇಳುವುದು, ಒಂಟಿತನ ಶಾಪವಲ್ಲ, ಅದು ಸಂಭಾಷಣೆ. ಇಲ್ಲಿ ನೀವು ಮೊದಲ ಬಾರಿ ನಿಮ್ಮ ಒಳಗಿನ ದೇವರೊಂದಿಗೆ ಮಾತನಾಡುತ್ತೀರಿ. ಹೊರಗಿನ ಶಬ್ದ ಕಡಿಮೆಯಾದಾಗ ಒಳಗಿನ ಸತ್ಯ ಸ್ಪಷ್ಟವಾಗಿ ಕೇಳಿಸುತ್ತದೆ. ಈ ಸಂಭಾಷಣೆಯೇ ಹಣೆಬರಹದ ದಿಕ್ಕು ಬದಲಾಯಿಸುವ ಶಕ್ತಿ. ಕೃಷ್ಣ ಎಂದಿಗೂ ಸುಲಭದ ದಾರಿಯನ್ನು ತೋರಿಸಲಿಲ್ಲ. ಅವನು ಸ್ಪಷ್ಟವಾಗಿ ಹೇಳಿದ, ಯಾವ ದಾರಿ ಕಠಿಣವಾಗಿದೆಯೋ ಅದೇ ನಿನ್ನನ್ನು ರೂಪಿಸುತ್ತದೆ. ಸುಲಭದ ದಾರಿ ಮನುಷ್ಯನನ್ನು ಆರಾಮಕ್ಕೆ ಒಯ್ಯುತ್ತದೆ, ಆದರೆ ಕಠಿಣದ ದಾರಿ ಅವನನ್ನು ಶಿಖರಕ್ಕೆ ಕರೆದೊಯ್ಯುತ್ತದೆ. ಹಣೆಬರಹ ಬದಲಾಗುವ ಕಾಲದಲ್ಲಿ ಎದುರಾಗುವ ಕಷ್ಟಗಳು ನಿಮ್ಮ ಶತ್ರುಗಳಲ್ಲ, ಅವು ನಿಮ್ಮ ತರಬೇತುಗಾರರು. ಪ್ರತಿಯೊಂದು ಕಷ್ಟವೂ ನಿಮ್ಮೊಳಗಿನ ಶಕ್ತಿಯನ್ನು ಪರೀಕ್ಷಿಸುತ್ತಿದೆ. ಈ ಸಮಯದಲ್ಲಿ ನಿಮ್ಮ ಸಹನೆ ಪರೀಕ್ಷೆಗೆ ಒಳಗಾಗುತ್ತದೆ. ನೀವು ಪ್ರಾರ್ಥಿಸುತ್ತೀರಿ, ಆದರೆ ಉತ್ತರ ತಕ್ಷಣ ಸಿಗುವುದಿಲ್ಲ. ನೀವು ಶ್ರಮಿಸುತ್ತೀರಿ, ಆದರೆ ಫಲ ಕಾಣುವುದಿಲ್ಲ. ಬಹುಪಾಲು ಜನ ಇಲ್ಲಿ ಕೈಬಿಡುತ್ತಾರೆ. ಆದರೆ ಕೃಷ್ಣನ ಮಾರ್ಗದಲ್ಲಿ ನಿಲ್ಲುವವನು ತಿಳಿದಿರುತ್ತಾನೆ, ಮಣ್ಣು ಗಟ್ಟಿಯಾಗದೆ ಬೀಜ ಮೊಳಕೆಯೊಡೆಯುವುದಿಲ್ಲ. ದೇವರು ಮೌನವಾಗಿರುವಂತೆ ಕಾಣಿಸಿದರೂ ಅವನು ಕಾರ್ಯನಿರತವಾಗಿರುತ್ತಾನೆ. ನಿಮ್ಮ ದೃಷ್ಟಿಗೆ ಕಾಣದ ಒಳಗಿನ ಕೆಲಸ ನಡೆಯುತ್ತಿರುತ್ತದೆ.
ಮನುಷ್ಯ ತನ್ನ ಜೀವನವನ್ನು ಇತರರೊಂದಿಗೆ ಹೋಲಿಸುವುದನ್ನು ಬಿಡಬೇಕಾದ ಕ್ಷಣ ಇದೇ. ಅವನಿಗೆ ಎಲ್ಲವೂ ಸುಲಭ, ಅವಳು ಮುಂದೆ ಹೋಗಿದ್ದಾಳೆ ಎಂಬ ಹೋಲಿಕೆಗಳು ನಿಮ್ಮ ಶಕ್ತಿಯನ್ನು ಕುಗ್ಗಿಸುತ್ತವೆ. ಕೃಷ್ಣನ ತತ್ವ ಸ್ಪಷ್ಟ: ಪ್ರತಿಯೊಬ್ಬನಿಗೂ ತನ್ನದೇ ಯುದ್ಧ, ತನ್ನದೇ ಸಮಯ. ಹೂವುಗಳು ಒಂದೇ ಸಮಯದಲ್ಲಿ ಅರಳುವುದಿಲ್ಲ. ನೀವು ಇನ್ನೂ ಅರಳಲಿಲ್ಲವೆಂದರೆ ಅದು ನಿಮ್ಮ ಸಮಯ ಇನ್ನೂ ಬಂದಿಲ್ಲ ಎಂದರ್ಥ. ಆದರೆ ಬರುವುದು ಖಚಿತ. ಹಣೆಬರಹ ಬದಲಾಗುವಾಗ ನಿಮ್ಮೊಳಗಿನ ಮೌಲ್ಯಗಳು ಬದಲಾಗುತ್ತವೆ. ಹಿಂದೆ ಮುಖ್ಯವಾಗಿದ್ದವು ಅರ್ಥಹೀನವಾಗಿ ಕಾಣುತ್ತವೆ. ಹಣ, ಹುದ್ದೆ, ಪ್ರದರ್ಶನ, all start losing shine. ಅದರ ಬದಲಿಗೆ ಶಾಂತಿ, ಅರ್ಥ, ಸತ್ಯ ಮುಖ್ಯವಾಗುತ್ತವೆ. ಇದು ಹಿನ್ನಡೆಯಲ್ಲ, ಇದು ಉನ್ನತಿ. ಕೃಷ್ಣ ಹೇಳುವುದು, ಹೊರಗಿನ ಬೆಳಕು ಕುಗ್ಗಿದಾಗಲೇ ಒಳಗಿನ ಬೆಳಕು ಬೆಳಗುತ್ತದೆ. ಈ ಬೆಳಕೆ ನಿಮ್ಮ ಮುಂದಿನ ದಾರಿಯನ್ನು ತೋರಿಸುತ್ತದೆ. ಈ ಹಂತವನ್ನು ದಾಟಿದವನು ಹಿಂದಕ್ಕೆ ಹೋಗುವುದಿಲ್ಲ, ಏಕೆಂದರೆ ಅವನು ಈಗ ತನ್ನ ಜೀವನದ ಹೊಣೆಯನ್ನು ದೇವರ ಮೇಲೆ ಮಾತ್ರವಲ್ಲ, ತನ್ನ ಆತ್ಮದ ಮೇಲೂ ಇಟ್ಟಿದ್ದಾನೆ. ಈ ಹೊಣೆಗಾರಿಕೆಯ ಅರಿವೇ ಮನುಷ್ಯನನ್ನು ಸಾಮಾನ್ಯನಿಂದ ವಿಶೇಷನನ್ನಾಗಿ ಮಾಡುತ್ತದೆ. ಹಣೆಬರಹ ಎಂದರೆ ಈಗ ಅವನಿಗೆ ಭಯವಲ್ಲ, ಅದು ಅವನ ಕೈಯಲ್ಲಿರುವ ಸಾಧನ.
ಜೀವನದ ಒಂದು ಹಂತದಲ್ಲಿ ಮನುಷ್ಯನಿಗೆ ತಾನೇ ತನ್ನನ್ನು ಗುರುತಿಸಲಾಗದ ಸ್ಥಿತಿ ಬರುತ್ತದೆ. ನಾನು ಯಾರಾಗಿದ್ದೆ, ಈಗ ಯಾರಾಗುತ್ತಿದ್ದೇನೆ ಎಂಬ ಮೌನ ಪ್ರಶ್ನೆ ಒಳಗೊಳಗೆ ಬೆಂಕಿಯಂತೆ ಹೊತ್ತಿಕೊಳ್ಳುತ್ತದೆ. ಇದು ಗೊಂದಲವಲ್ಲ, ಇದು ಪುನರ್ಜನ್ಮದ ಸಂಕೇತ. ಕೃಷ್ಣನ ಮಾರ್ಗದಲ್ಲಿ ನಡೆಯುವವನಿಗೆ ಈ ಹಂತ ಅನಿವಾರ್ಯ, ಏಕೆಂದರೆ ಹಳೆಯ ವ್ಯಕ್ತಿತ್ವವನ್ನು ಕರಗಿಸದೆ ಹೊಸ ವ್ಯಕ್ತಿತ್ವ ರೂಪುಗೊಳ್ಳುವುದಿಲ್ಲ. ಹಣೆಬರಹ ಬದಲಾಗುವಾಗ ಮೊದಲು ನೀನು ಬದಲಾಗಬೇಕು. ಈ ಹಂತದಲ್ಲಿ ಮನುಷ್ಯನ ಅಹಂಕಾರಕ್ಕೆ ಬಿರುಕು ಬೀಳುತ್ತದೆ. ಹಿಂದೆ ತಾನು ಎಲ್ಲವನ್ನೂ ನಿಯಂತ್ರಿಸುತ್ತಿದ್ದೆ ಎಂಬ ಭಾವನೆ ಕರಗುತ್ತದೆ. ಜೀವನ ತನ್ನ ಇಚ್ಛೆಗೆ ವಿರುದ್ಧವಾಗಿ ನಡೆಯುತ್ತಿರುವಂತೆ ಭಾಸವಾಗುತ್ತದೆ. ಬಹುಮಂದಿಗೆ ಇದು ಅಸಹ್ಯವಾಗುತ್ತದೆ. ಆದರೆ ಕೃಷ್ಣನ ದೃಷ್ಟಿಯಲ್ಲಿ ಇದು ಶರಣಾಗತಿಯ ಆರಂಭ. ನೀನು ಎಲ್ಲವನ್ನೂ ಹಿಡಿದುಕೊಂಡಿರುವಾಗ ದೇವರು ನಿನ್ನ ಕೈ ಹಿಡಿಯಲು ಸಾಧ್ಯವಿಲ್ಲ. ಕೈ ಬಿಡುವ ಕಲಿಕೆಯೇ ನಿಜವಾದ ಬಲ. ನೀವು ಗಮನಿಸಿದ್ದೀರಾ, ಈ ಸಮಯದಲ್ಲಿ ನಿಮ್ಮ ಹಳೆಯ ಆಸೆಗಳು ಮಂಕಾಗುತ್ತವೆ. ಹಿಂದೆ ಬೆನ್ನು ಹತ್ತಿದ ಗುರಿಗಳು ಈಗ ಆತ್ಮಕ್ಕೆ ಖಾಲಿಯಾಗಿ ಕಾಣುತ್ತವೆ. ನೀವು ಕೇಳಿಕೊಳ್ಳುತ್ತೀರಿ, ಇಷ್ಟೆಲ್ಲ ಓಡಿದ ಮೇಲೆ ಏನು? ಈ ಪ್ರಶ್ನೆ ಮನುಷ್ಯನನ್ನು ಭಯಪಡಿಸುತ್ತದೆ. ಆದರೆ ಕೃಷ್ಣ ಹೇಳುವುದು, ಈ ಪ್ರಶ್ನೆ ಬಂದವನು ದಾರಿ ತಪ್ಪಿಲ್ಲ, ಅವನು ದಾರಿಯ ಮಧ್ಯಕ್ಕೆ ಬಂದಿದ್ದಾನೆ. ಹೊರಗಿನ ಗುರಿಗಳು ಮುಗಿದಾಗಲೇ ಒಳಗಿನ ಪ್ರಯಾಣ ಆರಂಭವಾಗುತ್ತದೆ. ಹಣೆಬರಹ ಬದಲಾಗುವಾಗ ಸಂಬಂಧಗಳ ಸ್ವರೂಪವೂ ಬದಲಾಗುತ್ತದೆ. ಕೆಲವು ಸಂಬಂಧಗಳು ಗಾಢವಾಗುತ್ತವೆ, ಕೆಲವು ಸಂಪೂರ್ಣವಾಗಿ ಕರಗಿ ಹೋಗುತ್ತವೆ. ಇದರಲ್ಲಿ ನೋವು ಖಂಡಿತ. ಆದರೆ ಕೃಷ್ಣನ ತತ್ವದಲ್ಲಿ ನೋವು ಅಂತ್ಯವಲ್ಲ, ಅದು ಬಂಧನ ಮುಕ್ತಿಯ ವಿಧಾನ. ನೀವು ಹಿಡಿದುಕೊಂಡಿರುವ ಸಂಬಂಧವೇ ನಿಮ್ಮ ಬೆಳವಣಿಗೆಗೆ ಅಡ್ಡಿಯಾಗಿದ್ದರೆ ಅದು ಹೋಗಲೇಬೇಕು. ದೇವರು ನಿಮ್ಮನ್ನು ಖಾಲಿ ಮಾಡುತ್ತಾನೆ, ಹೊಸದನ್ನು ತುಂಬಲು.
ಈ ಹಂತದಲ್ಲಿ ಮನುಷ್ಯನಿಗೆ ತನ್ನ ತಪ್ಪುಗಳು ಸ್ಪಷ್ಟವಾಗಿ ಕಾಣಲು ಆರಂಭವಾಗುತ್ತದೆ. ಹಿಂದೆ ಸಮರ್ಥಿಸಿಕೊಂಡ ತಪ್ಪುಗಳು ಈಗ ಭಾರವಾಗುತ್ತವೆ. ಆತ್ಮ ಪಾಪ ಪುಣ್ಯಗಳ ಲೆಕ್ಕವಲ್ಲ, ಸತ್ಯದ ಲೆಕ್ಕ ಕೇಳುತ್ತದೆ. ಕೃಷ್ಣ ಇಲ್ಲಿ ಶಿಕ್ಷಕನಾಗಿ ನಿಲ್ಲುವುದಿಲ್ಲ, ಅವನು ಕನ್ನಡಿಯಂತೆ ನಿಲ್ಲುತ್ತಾನೆ. ನೀವು ಏನಿದ್ದೀರೋ ಅದನ್ನೇ ತೋರಿಸುತ್ತಾನೆ. ಈ ಸತ್ಯದ ಮುಖಾಮುಖಿ ನೋವಿನಾದರೂ ಅದು ಮುಕ್ತಿಯ ದಾರಿ. ಈ ಸಮಯದಲ್ಲಿ ಮನುಷ್ಯ ಮೌನಕ್ಕೆ ಸೆಳೆಯಲ್ಪಡುತ್ತಾನೆ. ಜನರ ನಡುವೆ ಇದ್ದರೂ ಒಳಗೆ ಒಬ್ಬನೇ ಇರಲು ಇಷ್ಟಪಡುತ್ತಾನೆ. ಮಾತು ಕಡಿಮೆಯಾಗುತ್ತದೆ, ಗಮನ ಒಳಗೆ ತಿರುಗುತ್ತದೆ. ಇದು ಅಸಾಮಾನ್ಯವಲ್ಲ. ಕೃಷ್ಣನ ಭಕ್ತನಿಗೆ ಮೌನವೇ ಉಪದೇಶ. ಶಬ್ದ ಕಡಿಮೆಯಾದಾಗ ಅರ್ಥ ಹೆಚ್ಚಾಗುತ್ತದೆ. ಈ ಮೌನದಲ್ಲೇ ಹಣೆಬರಹದ ಹೊಸ ಬರಹ ಆರಂಭವಾಗುತ್ತದೆ. ಬಹುಪಾಲು ಜನ ಈ ಹಂತದಲ್ಲಿ ದೇವರನ್ನು ಪ್ರಶ್ನಿಸುತ್ತಾರೆ, ನಾನು ತಪ್ಪೇನೂ ಮಾಡಿಲ್ಲ, ನನಗೆ ಯಾಕೆ ಇದು ಎಂದು. ಕೃಷ್ಣನ ಉತ್ತರ ಮೃದುವಾಗಿದೆ, ಆದರೆ ಗಂಭೀರ. ನೀನು ಶಿಕ್ಷೆ ಅನುಭವಿಸುತ್ತಿಲ್ಲ, ನೀನು ರೂಪುಗೊಳ್ಳುತ್ತಿದ್ದೀಯ. ಮಣ್ಣನ್ನು ಒಡೆಯದೆ ಪಾತ್ರೆ ಆಗುವುದಿಲ್ಲ, ಕಲ್ಲು ಹೊಡೆಯದೆ ಶಿಲ್ಪ ಹೊರಬರುವುದಿಲ್ಲ. ನಿನ್ನೊಳಗಿನ ದೈವಿಕತೆಯನ್ನು ಹೊರತರಲು ಈ ಒತ್ತಡ ಅಗತ್ಯ. ಇಲ್ಲಿ ಮನುಷ್ಯನ ನಂಬಿಕೆ ಪರೀಕ್ಷೆಗೆ ಒಳಗಾಗುತ್ತದೆ. ಎಲ್ಲವೂ ಕತ್ತಲೆಯಂತೆ ಕಾಣುತ್ತದೆ, ದಾರಿ ಗೋಚರಿಸುವುದಿಲ್ಲ. ಆದರೆ ಕೃಷ್ಣ ಹೇಳುವುದು, ನಂಬಿಕೆ ಎಂದರೆ ದಾರಿ ಕಾಣಿಸಿದ ಮೇಲೆ ನಡೆಯುವುದಲ್ಲ, ದಾರಿ ಕಾಣದಾಗಲೂ ನಿಲ್ಲದೇ ನಡೆಯುವುದು. ಈ ಅಂಧಕಾರವೇ ಆತ್ಮದ ಪರೀಕ್ಷಾ ಸಭೆ. ಇಲ್ಲಿ ನಿಂತವನು ಮಾತ್ರ ಬೆಳಕಿಗೆ ಅರ್ಹ. ಈ ಸಮಯದಲ್ಲಿ ನಿಮ್ಮ ಪ್ರಾರ್ಥನೆಗಳ ಸ್ವರೂಪ ಬದಲಾಗುತ್ತದೆ. ಹಿಂದೆ ಇದು ಬೇಕು, ಅದು ಬೇಕು ಎಂದು ಕೇಳುತ್ತಿದ್ದ ನೀವು ಈಗ ನನಗೆ ಸರಿಯಾದ ದಾರಿ ತೋರಿಸು ಎಂದು ಕೇಳುತ್ತೀರಿ. ಇದು ದೊಡ್ಡ ಬದಲಾವಣೆ. ಕೃಷ್ಣನ ದೃಷ್ಟಿಯಲ್ಲಿ ಇದು ಪ್ರೌಢಭಕ್ತಿಯ ಗುರುತು. ಫಲಕ್ಕಿಂತ ಸತ್ಯ ಮುಖ್ಯವಾದಾಗ ದೇವರು ನಿಮ್ಮ ಜೊತೆಯಲ್ಲಿ ನಡೆಯಲು ಆರಂಭಿಸುತ್ತಾನೆ. ಹಣೆಬರಹ ಬದಲಾಗುವ ಕಾಲದಲ್ಲಿ ಮನುಷ್ಯ ತನ್ನ ನೋವನ್ನೇ ತನ್ನ ಶಕ್ತಿಯನ್ನಾಗಿ ಪರಿವರ್ತಿಸಲು ಕಲಿಯಬೇಕು. ನೋವು ನಿಮ್ಮನ್ನು ಕಹಿ ಮಾಡಬಹುದು ಅಥವಾ ಜ್ಞಾನಿ ಮಾಡಬಹುದು. ಆಯ್ಕೆ ನಿಮ್ಮದು. ಕೃಷ್ಣನ ಮಾರ್ಗದಲ್ಲಿ ನಡೆಯುವವನು ನೋವನ್ನು ತಿರಸ್ಕರಿಸುವುದಿಲ್ಲ, ಅದನ್ನು ಗುರುವಾಗಿ ಸ್ವೀಕರಿಸುತ್ತಾನೆ. ಈ ಸ್ವೀಕಾರವೇ ನಿಮ್ಮ ಆತ್ಮವನ್ನು ಹಗುರಗೊಳಿಸುತ್ತದೆ. ಈ ಹಂತವನ್ನು ದಾಟಿದ ಮೇಲೆ ಮನುಷ್ಯನ ಜೀವನದಲ್ಲಿ ಒಂದು ವಿಚಿತ್ರ ಶಾಂತಿ ಇಳಿಯುತ್ತದೆ. ಸಮಸ್ಯೆಗಳು ಇರುತ್ತವೆ, ಆದರೆ ಅವು ನಿಮ್ಮನ್ನು ನಡುಗಿಸುವುದಿಲ್ಲ. ಜನರು ಮಾತನಾಡುತ್ತಾರೆ, ಆದರೆ ಅವರ ಮಾತುಗಳು ನಿಮ್ಮ ಒಳಗೆ ತೊಳಲಾಡುವುದಿಲ್ಲ. ಇದು ನಿರ್ಲಕ್ಷ್ಯವಲ್ಲ, ಇದು ಸ್ಥಿರತೆ. ಕೃಷ್ಣ ಅರ್ಜುನನಿಗೆ ಕೊಟ್ಟ ಸ್ಥಿತಪ್ರಜ್ಞೆಯ ಮೊದಲ ಅನುಭವ.
ಜೀವನದ ಒಂದು ಹಂತದ ನಂತರ ಮಾತುಗಳು ಕಡಿಮೆಯಾಗುತ್ತವೆ ಮತ್ತು ಘಟನೆಗಳು ಮಾತನಾಡಲು ಆರಂಭಿಸುತ್ತವೆ. ಕೃಷ್ಣನ ಮಾರ್ಗದಲ್ಲಿ ಇದು ಅತ್ಯಂತ ಮಹತ್ವದ ಹಂತ. ಇಲ್ಲಿಂದ ಮುಂದೆ ದೇವರು ನೇರವಾಗಿ ಬೋಧನೆ ಮಾಡುವುದಿಲ್ಲ. ಅವನು ನಿಮ್ಮ ಜೀವನವನ್ನೇ ಪಾಠಪುಸ್ತಕವಾಗಿಸುತ್ತಾನೆ. ನೀವು ಎದುರಿಸುವ ಪ್ರತಿಯೊಂದು ಘಟನೆ ಕೂಡ ಯಾದೃಚ್ಛಿಕ ಅಲ್ಲ, ಅದು ಸೂಚನೆ. ಈ ಹಂತದಲ್ಲಿ ಎಚ್ಚರವಾಗದವನು ಮತ್ತೆ ಹಿಂದಕ್ಕೆ ಬೀಳುತ್ತಾನೆ. ಎಚ್ಚರವಾದವನು ಹೊಸ ಹಣೆಬರಹದ ದಾರಿಗೆ ಕಾಲಿಡುತ್ತಾನೆ.
ಈ ಸಮಯದಲ್ಲಿ ನೀವು ಗಮನಿಸುತ್ತೀರಿ, ನಿಮ್ಮ ಜೀವನದಲ್ಲಿ ಅಪ್ರತೀಕ್ಷಿತ ಭೇಟಿಗಳು ನಡೆಯುತ್ತವೆ. ಕೆಲವು ಜನರು ಏಕಾಏಕಿ ಪ್ರವೇಶಿಸುತ್ತಾರೆ, ನಿಮ್ಮ ಮನಸ್ಸನ್ನು ಕದಲಿಸುತ್ತಾರೆ, ನಿಮ್ಮ ದೃಷ್ಟಿಕೋನವನ್ನು ಪ್ರಶ್ನಿಸುತ್ತಾರೆ. ಅವರು ದೀರ್ಘಕಾಲ ಉಳಿಯಬೇಕೆಂದಿಲ್ಲ. ಅವರ ಕೆಲಸ ಮುಗಿದ ಮೇಲೆ ಹೊರಟು ಹೋಗುತ್ತಾರೆ. ಕೃಷ್ಣ ಇವರನ್ನು ಸಂದೇಶವಾಹಕರು ಎಂದು ಕಳುಹಿಸುತ್ತಾನೆ. ಅವರು ನಿಮ್ಮ ಜೀವನದಲ್ಲಿ ಪಾತ್ರ ವಹಿಸಲು ಬಂದವರು, ನೆಲೆಸಲು ಅಲ್ಲ. ಅದೇ ರೀತಿ ಕೆಲವು ಅವಕಾಶಗಳು ಕೈತಪ್ಪುತ್ತವೆ. ನೀವು ಬಹಳ ಆಸೆಪಟ್ಟ ಅವಕಾಶಗಳು ಕೊನೆಯ ಕ್ಷಣದಲ್ಲಿ ಕೈಜಾರುತ್ತವೆ. ಇದು ಬಹುಪಾಲು ಜನರನ್ನು ಮುರಿಯುತ್ತದೆ. ಆದರೆ ಕೃಷ್ಣನ ದೃಷ್ಟಿಯಲ್ಲಿ ಇದು ದಿಕ್ಕು ಬದಲಾವಣೆ. ನೀವು ಕೇಳಿದ್ದು ನಿಮಗೆ ಒಳ್ಳೆಯದೇನೋ ಅನ್ನಿಸುವುದು, ಆದರೆ ನಿಮಗೆ ಬೇಕಾಗಿದ್ದು ಅದಕ್ಕಿಂತ ವಿಭಿನ್ನವಾಗಿರುತ್ತದೆ. ದೇವರು ನಿಮ್ಮ ಗುರಿಯನ್ನು ಕಸಿದುಕೊಳ್ಳುವುದಿಲ್ಲ, ಅವನದನ್ನು ಶುದ್ಧಗೊಳಿಸುತ್ತಾನೆ. ಈ ಹಂತದಲ್ಲಿ ನಿಮ್ಮ ಸಹನೆ ಮತ್ತೊಮ್ಮೆ ಪರೀಕ್ಷೆಗೆ ಒಳಗಾಗುತ್ತದೆ. ನೀವು ಸರಿಯಾದ ದಾರಿಯಲ್ಲಿದ್ದರೂ ಫಲ ತಕ್ಷಣ ಕಾಣುವುದಿಲ್ಲ. ಇದು ನಿಮಗೆ ಸಂಶಯ ಹುಟ್ಟಿಸುತ್ತದೆ. ನಾನು ತಪ್ಪು ದಾರಿಯಲ್ಲಿದ್ದೇನಾ ಎಂಬ ಪ್ರಶ್ನೆ ಮತ್ತೆ ತಲೆಯೆತ್ತುತ್ತದೆ. ಕೃಷ್ಣ ಹೇಳುವುದು, ನೀನು ಬೀಜ ಬಿತ್ತಿದ ದಿನವೇ ಫಲ ಕೇಳುವುದಿಲ್ಲ. ಮಣ್ಣು ಕೆಲಸ ಮಾಡುತ್ತಿರುತ್ತದೆ, ಆದರೆ ಅದು ನಿನಗೆ ಕಾಣುವುದಿಲ್ಲ. ನಂಬಿಕೆಯೇ ಇಲ್ಲಿ ನಿನ್ನ ಏಕೈಕ ದೀಪ. ಜೀವನವೇ ಉಪದೇಶವಾಗುವಾಗ ನಿಮ್ಮೊಳಗಿನ ವಿವೇಕ ಬಲವಾಗುತ್ತದೆ. ನೀವು ಎಲ್ಲರ ಮಾತನ್ನು ಕೇಳುವುದಿಲ್ಲ. ನಿಮ್ಮೊಳಗಿನ ಧ್ವನಿಯನ್ನು ಹೆಚ್ಚು ನಂಬಲು ಕಲಿಯುತ್ತೀರಿ. ಇದು ಹಠವಲ್ಲ, ಇದು ಪ್ರೌಢತೆ. ಕೃಷ್ಣನ ತತ್ವದಲ್ಲಿ ವಿವೇಕವೇ ಅಸ್ತ್ರ. ಶಬ್ದ ಜಾಸ್ತಿಯಾದಲ್ಲಿ ಸತ್ಯ ಮಂಕಾಗುತ್ತದೆ. ಮೌನ ಜಾಸ್ತಿಯಾದಲ್ಲಿ ಸತ್ಯ ಪ್ರಕಾಶಿಸುತ್ತದೆ. ಈ ಹಂತದಲ್ಲಿ ನಿಮ್ಮ ಜೀವನದ ವೇಗ ವಿಚಿತ್ರವಾಗಿ ಬದಲಾಗುತ್ತದೆ. ಕೆಲವೊಮ್ಮೆ ಎಲ್ಲವೂ ಅತೀವ ವೇಗದಲ್ಲಿ ನಡೆಯುತ್ತದೆ. ಕೆಲವೊಮ್ಮೆ ಸಂಪೂರ್ಣ ನಿಂತಂತೆ ಭಾಸವಾಗುತ್ತದೆ. ಈ ಏರಿಳಿತಗಳು ನಿಮ್ಮ ನಿಯಂತ್ರಣಕ್ಕೆ ಹೊರತಾಗಿವೆ. ಕೃಷ್ಣ ಇದನ್ನು ಲಯ ಎಂದು ಕರೆಯುತ್ತಾನೆ. ಜೀವನದ ಲಯಕ್ಕೆ ಹೊಂದಿಕೊಳ್ಳುವವನು ಹರಿದು ಹೋಗುವುದಿಲ್ಲ, ವಿರೋಧಿಸಿದವನು ಮಾತ್ರ ದಣಿದು ಬೀಳುತ್ತಾನೆ. ನೀವು ಗಮನಿಸುತ್ತೀರಿ, ನಿಮ್ಮ ಮಾತುಗಳಿಗೆ ಈಗ ಭಾರ ಬರುತ್ತಿದೆ. ಹಿಂದೆ ಯಾರೂ ಕೇಳದ ಮಾತುಗಳು ಈಗ ಜನರನ್ನು ತಟ್ಟುತ್ತವೆ. ಇದು ಅಹಂಕಾರದ ಕಾರಣವಲ್ಲ, ಅನುಭವದ ಕಾರಣ. ನೋವು, ಮೌನ, ಶರಣಾಗತಿ ಇವು ನಿಮ್ಮ ಮಾತುಗಳಿಗೆ ಸತ್ಯದ ತೂಕ ಕೊಟ್ಟಿವೆ. ಕೃಷ್ಣನು ಯಾರನ್ನು ಒಳಗಿಂದ ರೂಪಿಸುತ್ತಾನೋ ಅವರ ಮೂಲಕ ಇತರರಿಗೆ ಸ್ಪರ್ಶ ಕೊಡುತ್ತಾನೆ. ನಿಮ್ಮ ಜೀವನ ಇನ್ನು ನಿಮ್ಮದೇ ಅಲ್ಲ, ಅದು ಸಾಕ್ಷಿಯಾಗುತ್ತಿದೆ. ಈ ಹಂತದಲ್ಲಿ ನಿಮ್ಮ ಪ್ರಾರ್ಥನೆಗಳಿಗೂ ಉತ್ತರಗಳು ಸಿಗಲು ಆರಂಭಿಸುತ್ತವೆ. ಕೆಲವೊಮ್ಮೆ ನೀವು ಕೇಳದೇ ಇರುವ ಪ್ರಾರ್ಥನೆಗೂ ಉತ್ತರ ಸಿಗುತ್ತದೆ. ಏಕೆಂದರೆ ನೀವೀಗ ಬೇಡಿಕೆ ಇಡುವುದಕ್ಕಿಂತ ಒಪ್ಪಿಕೊಳ್ಳಲು ಕಲಿತಿದ್ದೀರಿ. ಒಪ್ಪಿಕೊಳ್ಳುವ ಮನಸ್ಸು ಬಂದಾಗ ದೇವರು ಕೆಲಸ ಮಾಡಲು ಸ್ವಾತಂತ್ರ್ಯ ಪಡೆಯುತ್ತಾನೆ. ಹಣೆಬರಹ ಬದಲಾಗುವುದು ಇಲ್ಲಿಂದ ವೇಗ ಪಡೆಯುತ್ತದೆ.
ನೀವು ಹಿಂದೆ ತಪ್ಪಿಸಿಕೊಂಡ ಸಣ್ಣ ಸೂಚನೆಗಳು ಈಗ ಸ್ಪಷ್ಟವಾಗುತ್ತವೆ. ಕನಸುಗಳು, ಆಲೋಚನೆಗಳು, ಮರುಮರು ಎದುರಾಗುವ ಸಂಕೇತಗಳು ಇವೆಲ್ಲವೂ ನಿಮ್ಮನ್ನು ಒಂದೇ ದಿಕ್ಕಿಗೆ ತಳ್ಳುತ್ತವೆ. ಇದು ಭ್ರಮೆಯಲ್ಲ, ಇದು ನಿಮ್ಮ ಜೀವನ ಹೊಸ ಮಾರ್ಗಕ್ಕೆ ಸಿಂಕ್ರೊನೈಸ್ ಆಗುತ್ತಿರುವ ಲಕ್ಷಣ. ಕೃಷ್ಣನ ದಾರಿಯಲ್ಲಿ ನಡೆಯುವವನಿಗೆ ಗೊಂದಲ ಕಡಿಮೆಯಾಗುತ್ತದೆ, ಸ್ಪಷ್ಟತೆ ಹೆಚ್ಚಾಗುತ್ತದೆ. ಈ ಹಂತದಲ್ಲಿ ನೀವು ಸೋಲನ್ನು ಬೇರೆ ದೃಷ್ಟಿಯಿಂದ ನೋಡಲು ಕಲಿಯುತ್ತೀರಿ. ಸೋಲು ಈಗ ಅವಮಾನವಲ್ಲ, ಅದು ಮಾರ್ಗಸೂಚಿ. ತಪ್ಪು ಈಗ ಪಾಪವಲ್ಲ, ಅದು ಪಾಠ. ಈ ಬದಲಾವಣೆ ಸಣ್ಣದಾಗಿ ಕಾಣಬಹುದು, ಆದರೆ ಇದರ ಪರಿಣಾಮ ಆಳವಾದದ್ದು. ಮನುಷ್ಯ ಸೋಲನ್ನು ಒಪ್ಪಿಕೊಂಡ ದಿನದಿಂದಲೇ ಅವನ ಹಣೆಬರಹ ಅವನ ಕೈಗೆ ಬರುತ್ತದೆ. ಇಲ್ಲಿ ಒಂದು ಮಹತ್ವದ ಬದಲಾವಣೆ ಸಂಭವಿಸುತ್ತದೆ. ನೀವು ದೇವರನ್ನು ದೂರದ ಶಕ್ತಿಯಾಗಿ ನೋಡೋದನ್ನು ಬಿಡುತ್ತೀರಿ. ಅವನು ನಿಮ್ಮ ದಿನನಿತ್ಯದ ಬದುಕಿನಲ್ಲಿ, ನಿಮ್ಮ ಉಸಿರಿನಲ್ಲಿ, ನಿಮ್ಮ ನಿರ್ಧಾರಗಳಲ್ಲಿ ಕಾಣಿಸುತ್ತಾನೆ. ಇದು ಭಕ್ತಿಯಲ್ಲ, ಇದು ಸಹಜತೆ. ಕೃಷ್ಣನು ತನ್ನ ಭಕ್ತನ ಜೀವನದಲ್ಲಿ ಮೂರ್ತಿಯಾಗುವುದಿಲ್ಲ, ಚೈತನ್ಯವಾಗುತ್ತಾನೆ.
ಜೀವನದ ದೀರ್ಘ ಪಯಣದ ನಂತರ ಮನುಷ್ಯ ಒಂದು ಅಚ್ಚರಿಯ ತೀರ್ಮಾನಕ್ಕೆ ಬರುತ್ತಾನೆ. ಎಲ್ಲವನ್ನೂ ಬದಲಾಯಿಸಬೇಕೆಂಬ ಹಠ ನಿಧಾನವಾಗಿ ಕರಗುತ್ತದೆ. ಎಲ್ಲವನ್ನೂ ಅರ್ಥಮಾಡಿಕೊಳ್ಳಬೇಕೆಂಬ ಆತುರ ಮೌನವಾಗುತ್ತದೆ. ಉಳಿಯುವುದು ಒಂದೇ ಒಂದು ಭಾವ, ಸ್ವೀಕಾರ. ಇದು ಸೋಲಲ್ಲ, ಇದು ಪರಿಪಕ್ವತೆ. ಕೃಷ್ಣನ ತತ್ವದಲ್ಲಿ ಸ್ವೀಕಾರವೆಂದರೆ ಕೈಕಟ್ಟಿ ಕುಳಿತುಕೊಳ್ಳುವುದಲ್ಲ, ಅದು ಜೀವನದ ಲಯವನ್ನು ಗುರುತಿಸಿ ಅದಕ್ಕೆ ವಿರುದ್ಧವಾಗಿ ಹೋರಾಡದೆ ಅದರೊಳಗೆ ನಡೆಯುವ ಜ್ಞಾನ. ಈ ಹಂತಕ್ಕೆ ಬಂದವನು ಜೀವನವನ್ನು ಶತ್ರುವಾಗಿ ನೋಡುವುದಿಲ್ಲ. ನೋವು ಬಂದಾಗಲೂ ಅವನು ಯಾಕೆ ನನಗೆ ಎಂದು ಪ್ರಶ್ನಿಸುವುದಿಲ್ಲ. ಇದರಿಂದ ನನಗೆ ಏನು ಕಲಿಯಬೇಕು ಎಂದು ಮೌನವಾಗಿ ನೋಡುತ್ತಾನೆ. ಈ ಮೌನದಲ್ಲೇ ಕೃಷ್ಣನ ಕೊನೆಯ ಸೂಚನೆ ಅಡಗಿದೆ. ಹಣೆಬರಹವನ್ನು ಬದಲಾಯಿಸಲು ಯತ್ನಿಸುವವನು ಅಲೆಗಳೊಂದಿಗೆ ಹೋರಾಡುತ್ತಾನೆ. ಹಣೆಬರಹವನ್ನು ಅರಿತವನು ಅಲೆಗಳ ಮೇಲೆ ತೇಲುತ್ತಾನೆ. ಈ ಹಂತದಲ್ಲಿ ಮನುಷ್ಯನೊಳಗೆ ಒಂದು ವಿಚಿತ್ರ ಧೈರ್ಯ ಜನಿಸುತ್ತದೆ. ಹೊರಗಿನ ಪರಿಸ್ಥಿತಿಗಳು ಬದಲಾಗದಿದ್ದರೂ ಒಳಗಿನ ಸ್ಥಿತಿ ಅಲುಗಾಡುವುದಿಲ್ಲ. ನಷ್ಟ ಬಂದರೂ ಮನಸ್ಸು ಕುಸಿಯದು, ಲಾಭ ಬಂದರೂ ಅಹಂಕಾರ ಏರದು. ಇದು ಸಮತೋಲನ. ಕೃಷ್ಣ ಅರ್ಜುನನಿಗೆ ಯುದ್ಧಭೂಮಿಯಲ್ಲಿ ನೀಡಿದ ಅಂತಿಮ ಪಾಠ ಇದೆ. ನೀನು ಕರ್ಮ ಮಾಡು, ಫಲದ ಬಂಧನ ಬಿಡು. ಫಲವನ್ನು ಬಿಡುವುದು ಅಲಕ್ಷ್ಯವಲ್ಲ, ಅದು ಸ್ವಾತಂತ್ರ್ಯ. ಹಣೆಬರಹ ಬದಲಾಗುವ ಅಂತಿಮ ಹಂತದಲ್ಲಿ ಮನುಷ್ಯ ತನ್ನ ಜೀವನದ ಪಾತ್ರವನ್ನು ಬದಲಾಯಿಸುತ್ತಾನೆ. ಹಿಂದೆ ಅವನು ಕಥೆಯೊಳಗಿನ ಪಾತ್ರವಾಗಿದ್ದ, ಈಗ ಅವನು ಕಥೆಯನ್ನು ನೋಡುವ ಸಾಕ್ಷಿಯಾಗುತ್ತಾನೆ. ಘಟನೆಗಳು ನಡೆಯುತ್ತವೆ, ಸಂಬಂಧಗಳು ಬರುತ್ತವೆ ಹೋಗುತ್ತವೆ, ಸುಖ ದುಃಖಗಳು ಏರಿಳಿತಗೊಳ್ಳುತ್ತವೆ. ಆದರೆ ಅವನು ಅವುಗಳ ಮಧ್ಯೆ ಕಳೆದು ಹೋಗುವುದಿಲ್ಲ.
ಅವನು ಅವುಗಳ ನಡುವೆ ನಿಲ್ಲುತ್ತಾನೆ, ಸ್ಥಿರವಾಗಿ, ಜಾಗೃತವಾಗಿ. ಈ ಸಾಕ್ಷಿತ್ವದ ಸ್ಥಿತಿಯಲ್ಲಿ ಮನುಷ್ಯನ ಜೀವನಕ್ಕೆ ಹೊಸ ಅರ್ಥ ಬರುತ್ತದೆ. ಅವನು ಇನ್ನೂ ತನ್ನಿಗಾಗಿ ಮಾತ್ರ ಬದುಕುವುದಿಲ್ಲ. ಅವನ ನಡೆ, ಮಾತು, ಮೌನ ಆಲ್ ಬಿಕಮ್ ಮೀನಿಂಗ್ಫುಲ್. ಅವನು ಯಾರಿಗೂ ಉಪದೇಶ ನೀಡಬೇಕೆಂದು ಪ್ರಯತ್ನಿಸುವುದಿಲ್ಲ, ಆದರೆ ಅವನ ಜೀವನವೇ ಉಪದೇಶವಾಗುತ್ತದೆ. ಕೃಷ್ಣನ ನಿಜವಾದ ಭಕ್ತರು ಇದೇ ರೀತಿಯಲ್ಲಿ ಲೋಕಕ್ಕೆ ಸ್ಪರ್ಶ ನೀಡುತ್ತಾರೆ, ಶಬ್ದದಿಂದಲ್ಲ, ಸ್ಥಿತಿಯಿಂದ. ಈ ಹಂತದಲ್ಲಿ ನೀವು ಗಮನಿಸುತ್ತೀರಿ, ನಿಮ್ಮ ಭಯಗಳು ತಮ್ಮ ಶಕ್ತಿ ಕಳೆದುಕೊಳ್ಳುತ್ತವೆ. ಮರಣದ ಭಯ, ವಿಫಲತೆಯ ಭಯ, ನಿರಾಕರಣೆಯ ಭಯ ಆಲ್ ಸ್ಲೋಲಿ ಡಿಸಾಲ್ವ್. ಏಕೆಂದರೆ ನೀವು ಈಗ ಬದುಕನ್ನು ಹಿಡಿದುಕೊಂಡಿಲ್ಲ, ಬದುಕು ನಿಮ್ಮನ್ನು ಹೊತ್ತುಕೊಂಡಿದೆ. ಕೃಷ್ಣನ ದಾರಿಯಲ್ಲಿ ಇದು ಪರಮ ನಂಬಿಕೆಯ ಫಲ. ನೀವು ದೇವರ ಮೇಲೆ ನಂಬಿಕೆ ಇಟ್ಟಿಲ್ಲ, ನೀವು ಜೀವನವೇ ದೇವರ ಅಭಿವ್ಯಕ್ತಿ ಎಂದು ಅರಿತಿದ್ದೀರಿ. ಇಲ್ಲಿಗೆ ಬಂದಾಗ ಹಣೆಬರಹ ಎಂಬ ಪದವೇ ತನ್ನ ಅರ್ಥ ಕಳೆದುಕೊಳ್ಳುತ್ತದೆ. ಏಕೆಂದರೆ ಈಗ ನಿಮ್ಮ ಜೀವನವನ್ನು ನಡೆಸುತ್ತಿರುವುದು ಭಯವಲ್ಲ, ಆಸೆಯಲ್ಲ, ಸಮಾಜವಲ್ಲ, ಸ್ಪಷ್ಟತೆ. ಈ ಸ್ಪಷ್ಟತೆಯಲ್ಲೇ ಮನುಷ್ಯ ನಿಜವಾದ ಸ್ವಾತಂತ್ರ್ಯವನ್ನು ಅನುಭವಿಸುತ್ತಾನೆ. ಅವನು ಬಂಧನದಿಂದ ಮುಕ್ತನಾಗುತ್ತಾನೆ, ಆದರೆ ಜವಾಬ್ದಾರಿಯಿಂದ ದೂರ ಹೋಗುವುದಿಲ್ಲ. ಇದು ಕೃಷ್ಣನ ತತ್ವದ ಶಿಖರ. ಈ ಸ್ಥಿತಿಯಲ್ಲಿ ಪ್ರಾರ್ಥನೆಯೂ ಬದಲಾಗುತ್ತದೆ. ಈಗ ಪ್ರಾರ್ಥನೆ ಬೇಡಿಕೆಯಲ್ಲ, ಅದು ಕೃತಜ್ಞತೆ. ಇದನ್ನು ಕೊಟ್ಟಿದ್ದಕ್ಕೆ ಧನ್ಯವಾದ, ಅದನ್ನು ಕಲಿಸಿದ್ದಕ್ಕೆ ಧನ್ಯವಾದ ಎಂಬ ಭಾವ. ಕೃತಜ್ಞತೆಯ ಮನಸ್ಸುಳ್ಳವನಿಗೆ ಜೀವನ ಯಾವತ್ತೂ ಖಾಲಿಯಾಗುವುದಿಲ್ಲ. ಏಕೆಂದರೆ ಅವನು ಹೊಂದಿದ್ದನ್ನು ನೋಡುತ್ತಾನೆ, ಕಳೆದುಕೊಂಡದ್ದನ್ನಲ್ಲ. ಹಣೆಬರಹ ಬದಲಾಗುವ ಪ್ರಯಾಣ ಇಲ್ಲಿಗೆ ಮುಗಿಯುವುದಿಲ್ಲ. ಆದರೆ ಇಲ್ಲಿಂದ ಮುಂದೆ ಅದು ಹೋರಾಟವಲ್ಲ, ಸಹಜ ಹರಿವು. ನೀವು ಜೀವನವನ್ನು ತಳ್ಳುವುದಿಲ್ಲ, ಜೀವನ ನಿಮ್ಮನ್ನು ಕರೆದುಕೊಂಡು ಹೋಗುತ್ತದೆ. ನೀವು ನಿಲ್ಲುವುದಿಲ್ಲ, ಆದರೆ ಓಡಾಡುವುದೂ ಇಲ್ಲ. ನೀವು ನಡೆಯುತ್ತೀರಿ, ಸ್ಥಿರ ಹೆಜ್ಜೆಗಳಲ್ಲಿ, ಸ್ಪಷ್ಟ ದಿಕ್ಕಿನಲ್ಲಿ. ಕೃಷ್ಣನ ಕೊನೆಯ ಸೂಚನೆ ಇದೆ: ನೀನು ಜೀವನವನ್ನು ಜಯಿಸಬೇಕೆಂದಿಲ್ಲ, ನೀನು ಜೀವನವನ್ನು ಅರಿಯಬೇಕು. ಅರಿತವನಿಗೆ ಜಯ ಸ್ವಯಂವಾಗಿ ಬರುತ್ತದೆ. ಈ ಅರಿವು ಬಂದ ದಿನದಿಂದಲೇ ನಿನ್ನ ಹಣೆಬರಹ ಬದಲಾಗಿತ್ತು. ಉಳಿದದ್ದು ಅದರ ಪ್ರತಿಫಲ ಮಾತ್ರ. ಇದಿಷ್ಟು ಈ ಸಂಚಿಕೆಯ ವಿಷಯವಾಗಿದೆ. ಈ ಸಂಚಿಕೆಯ ಅನಿಸಿಕೆ, ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮೊಂದಿಗೆ ಹಂಚಿಕೊಳ್ಳಿ ಮತ್ತು ಲೈಕ್ ಮಾಡುವುದನ್ನು ಮರೆಯಬೇಡಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಹರೇ ಕೃಷ್ಣ ಎಂದು ಕಮೆಂಟ್ ಮಾಡಿ ಅಥವಾ ನಿಮ್ಮಿಷ್ಟದ ದೇವರ ಹೆಸರನ್ನು ಕಮೆಂಟ್ನಲ್ಲಿ ಬರೆಯಿರಿ. ಆ ಭಗವಂತನು ನಿಮ್ಮೆಲ್ಲರನ್ನೂ ಆಶೀರ್ವಾದಿಸಲಿ. ವಂದನೆಗಳು.